ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ಪರೀಕ್ಷಿತ್ ಅಸ್ಟ್ರೋಗೆ ಸ್ವಾಗತ. ಮಾರ್ಚ್ 29 ರಾತ್ರಿ 11:01 ಶನಿ ಕುಂಭ ರಾಶಿಯಿಂದ ಮೀನ ರಾಶಿಗೆ ಪ್ರವೇಶ ಆಗ್ತಿದ್ದಾನೆ. ಇದು ಕುಂಭ ರಾಶಿಯವರಿಗೆ ಶನಿ ಸಾಡೆ ಸಾತಿಯ ಕೊನೆಯ ಅಂತ ಹೇಳ್ತೀವಿ ವೀಕ್ಷಕರೇ. ನಾನು ಇವತ್ತಿನ ದಿನ ನಿಮಗೆ ಲೈವ್ ಆಗಿ ಕುಂಭ ರಾಶಿಯವರ ಜಾತಕವನ್ನು ಹಾಕಿ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ, ಫಸ್ಟು ಡೇಟ್ ಹಾಕೋತಿದ್ದೀನಿ, ಮಾರ್ಚ್ 29, 2025, ರಾತ್ರಿ 11:01. ನಾನು ಪ್ಲೇಸನ್ನು ದೆಹಲಿ ಹಾಕೋತಿದ್ದೀನಿ, ಯಾಕಂದರೆ ದೆಹಲಿ ಸೆಂಟ್ರ್ ಆಗುತ್ತೆ. ಓಕೆ, ಇಲ್ಲಿ ಬಂತು ನೋಡಿ, ಇದು ಕುಂಭ ರಾಶಿಯವರ ಜಾತಕ ವೀಕ್ಷಕರೇ. ವೀಕ್ಷಕರೇ, ನೀವು ಕುಂಭ ರಾಶಿಯನ್ನು ಲಗ್ನ ಮಾಡ್ಕೊಳ್ಳಿ, ಯಾಕೆಂದರೆ ನಿಮ್ಮದು ಕುಂಭ ರಾಶಿ ಅಲ್ವಾ. ಸೊ ಹೀಗಾಗಿ ಕುಂಭ ರಾಶಿನ ಲಗ್ನ ಮಾಡ್ಕೊಳ್ಳಿ. ಕುಂಭ ರಾಶಿಯಿಂದ ಶನಿ ಯಾವ ಮನೆಯಲ್ಲಿದ್ದಾನೆ ಅಂತ ನೀವು ಫಸ್ಟ್ ಚೆಕ್ ಮಾಡ್ಕೋಬೇಕು. ಇದು ವೆರಿ ವೆರಿ ಇಂಪಾರ್ಟೆಂಟು. ಎಲ್ಲಿದ್ದಾನೆ ಅಂದರೆ ಎರಡನೇ ಮನೆಯಲ್ಲಿದ್ದಾನೆ ಕುಂಭ ರಾಶಿಯಿಂದ. ಇದು 2.5 ವರ್ಷಗಳ ಕಾಲ ಎರಡನೇ ಮನೆಯಲ್ಲಿರ್ತಾನೆ, ಅಂದರೆ ಮೀನ ರಾಶಿಯಲ್ಲಿ ಇರ್ತಾನೆ. ಸೊ ಇದನ್ನು ನಾವು ಯಾವ ರೀತಿ ಕನ್ಸಿಡರ್ ಮಾಡ್ತೀವಿ ಅಂದರೆ, ನೀವು ತುಂಬ ವಿಡಿಯೋಸ್ ನೋಡಿರ್ತೀರ ಬೇರೆ ಬೇರೆ ಯೂಟ್ಯೂಬಲ್ಲಿ. ಸೊ ಅವರು ನಿಮ್ಮನ್ನು ತುಂಬ ಹೆದರ್ಸಿರ್ತಾರೆ, ಹಾಗಾಗುತ್ತೆ ಹಿಂಗಾಗುತ್ತೆ ಅಂತ ಹೆದರ್ಸಿರ್ತಾರೆ. ನಾನು ನಿಮಗೆ ಲೈವ್ ಆಗಿಯೇ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಶನಿ ನಿಮಗೆ ಎಫೆಕ್ಟ್ ಮಾಡ್ತಾನೆ ಅಂತ. ಇಲ್ಲಿ ನೋಡಿ, ಎರಡನೇ ಮನೇಲಿದ್ದಾನಲ್ಲ, ಎರಡನೇ ಮನೇಲಿದ್ದಾನೆ ಅಂದರೆ ಶನಿ ಏನು ಮಾಡ್ತಾನೆ ಅಂದರೆ, ನಿಮಗೆ 2.5 ವರ್ಷಗಳ ಕಾಲ ಶನಿ ಈ ಎರಡನೇ ಮನೆ ರಿಲೇಟೆಡ್ಡು, ಎರಡನೇ ಮನೆ ಅಂದರೆ ಏನು, ದುಡ್ಡು, ಫ್ಯಾಮಿಲಿ ಅಂತ ಹೇಳ್ತೀವಿ. ಮೇನ್ ಪ್ರಿಫರೆನ್ಸು ದುಡ್ಡು ಮತ್ತು ಫ್ಯಾಮಿಲಿ ಅಂತ ಹೇಳ್ತೀವಿ ಎರಡನೇ ಮನೆ. ಈ ದುಡ್ಡು ಮತ್ತು ಫ್ಯಾಮಿಲಿ, ಓಕೆನಾ, ಇದು ಮೇನ್ ನಿಮ್ಮದು. ಎರಡನೇ ಮನೆ ರಿಲೇಟೆಡು ನಿಮಗೆ ಫಸ್ಟ್ ಏನು ಮಾಡ್ತಾನೆ ಅಂದರೆ ತುಂಬ ಸವಾಲುಗಳನ್ನು ನಿಮ್ಮ ಮುಂದೆ ಇಡ್ತಾನೆ ಎರಡನೇ ಮನೆ ರಿಲೇಟೆಡು, ಓಕೆನಾ. ತುಂಬ ಕಷ್ಟಗಳನ್ನು ಕೊಡ್ತಾ ಹೋಗ್ತಾನೆ ಎರಡನೇ ಮನೆ ರಿಲೇಟೆಡು. ಹಾಗೆ ಎರಡನೇ ಮನೆ ರಿಲೇಟೆಡು ತುಂಬ ನಿಮಗೆ ನೋವನ್ನು ಕೊಡ್ತಾನೆ. ಸೊ ನೀವು ಯಾವ ರೀತಿ ವರ್ತನೆ ಮಾಡ್ತೀರಾ, ಇದು ಕೊನೆಯ ಹಂತ. ನೀವು ಯಾವ ರೀತಿ ತುಂಬ ತಾಳ್ಮೆಯಿಂದ ವರ್ತನೆ ಮಾಡ್ತೀರಾ ಅದನ್ನು ಶನಿ ನಿಮಗೆ ಚೆಕ್ ಮಾಡ್ತಾನೆ. ಹಾಗೆಯೇ ತುಂಬ ಪಾಠವನ್ನು ಕಲಿಸ್ತಾನೆ. 100% ನೀವು ಬರೆದಿಟ್ಕೊಳ್ಳಿ, ಎರಡನೇ ಮನೆ ರಿಲೇಟೆಡು ನಿಮಗೆ ತುಂಬ ಪಾಠವನ್ನು ಕಲಿಸ್ತಾನೆ. ನೀವು ಅದರಿಂದ ಏನು ಟ್ರಾನ್ಸ್ಫಾರ್ಮೇಷನ್ ಆಗ್ತಿರೋ ಅಂದರೆ ಆ ಪಾಠವನ್ನು ಕಲಿತು ಒಂದು ಒಳ್ಳೆಯ ವ್ಯಕ್ತಿ ಯಾರು ಆಗ್ತಾರೆ ಈ ಕೊನೆಯ ಹಂತದಲ್ಲಿ, ಅವರಿಗೆ 100% ಬರೆದಿಟ್ಕೊಳ್ಳಿ. ಹಂತ ಹಂತವಾಗಿ ಅವರಿಗೆ ಶನಿ ಏನು ಮಾಡ್ತಾನೆ ಅಂದರೆ ಎಲ್ಲವನ್ನ ಕೊಡ್ತಾ ಹೋಗ್ತಾನೆ ವೀಕ್ಷಕರೇ. ಇದು ತುಂಬ ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ತಿದ್ದೀನಿ.
ಓಕೆ ವೀಕ್ಷಕರೇ, ನಾನು ಹೇಳಿದ್ನಲ್ಲ ನಿಮಗೆ ಕುಂಭ ರಾಶಿನ ಲಗ್ನ ಮಾಡ್ಕೊಳ್ಳಿ. ಆ ಲಗ್ನದಿಂದ ಶನಿ ಎರಡನೇ ಮನೆಯಲ್ಲಿದ್ದಾನಲ್ಲ, ಸೊ ಎರಡನೇ ಮನೆ ರಿಲೇಟೆಡು ನಿಮಗೆ ತುಂಬ ಪಾಠವನ್ನು ಕಲಿಸ್ತಾನೆ. ಸೊ ನೀವು ಅದರಿಂದ ಏನು ಪಾಠ ಕಲಿತು ಹೊಸ ಮನುಷ್ಯರಾಗ್ತೀರೋ ಆವಾಗ ನಿಮಗೆ ಶನಿ ಹಂತ ಹಂತವಾಗಿ ಕೊಡ್ತಾ ಹೋಗ್ತಾನೆ. ನನ್ನ ಟಿಪ್ಸ್ ಏನಂದರೆ, ಈ ಎರಡನೇ ಮನೆ ರಿಲೇಟೆಡ್ ಐತಲ್ಲ, ಈ ಎರಡನೇ ಮನೆ ರಿಲೇಟೆಡು ನೀವು ತುಂಬ ತಾಳ್ಮೆಯಿಂದ ಇರಬೇಕು. ಯಾವ ರೀತಿ ಅಂದರೆ, ಆ ದುಡ್ಡನ್ನು ತುಂಬ ತಾಳ್ಮೆಯಿಂದ ಖರ್ಚು ಮಾಡಬೇಕು, ಅನವಶ್ಯಕವಾಗಿ ಖರ್ಚು ಮಾಡಬಾರ್ದು. ಆಮೇಲೆ ದುಡ್ಡು ಹಣಕಾಸಿನ ವಿಚಾರದಲ್ಲಿ ತುಂಬ ಸ್ಟ್ರಿಕ್ಟ್ ಇರಬೇಕು. ಆಮೇಲೆ ಅನವಶ್ಯಕವಾಗಿ ಎಲ್ಲೂ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬಾರ್ದು. ಈ ಥರ ನೀವೇನಾದರೂ ಒಂದು ಶಿಸ್ತಿನಿಂದ ಇದ್ದರೆ ನಿಮಗೆ ಶನಿ ಪಾಸಿಟಿವ್ ಆಗ್ತಾ ಹೋಗ್ತಾನೆ. ಹಾಗೆ ಎರಡನೇ ಮನೆ ರಿಲೇಟೆಡ್ ಅಂದರೆ ಕುಟುಂಬದ ರಿಲೇಟೆಡು ನೀವು ಯಾವುದೇ ಕಾರಣಕ್ಕೂ ಅವ್ರ ಜೊತೆ ವಾದ ವಿವಾದಗಳನ್ನು ಮಾಡೋಕ್ಕೆ ಹೋಗಬಾರ್ದು. ಇನ್ ಕೇಸು ನೀವು ವಾದ ವಿವಾದಗಳನ್ನು ಮಾಡ್ತಾ ಹೋದರೆ ಶನಿ ನೆಗೆಟಿವ್ ಆಗುತ್ತೆ, ಹಾಗೆ ಎರಡನೇ ಮನೆಯೂ ವೀಕ್ ಆಗುತ್ತೆ. ಯಾವಾಗ ನೀವು ನಿಮ್ಮ ಮನೆಯವರ ಜೊತೆ, ಕುಟುಂಬದವರ ಜೊತೆ ಜಗಳವಾಡ್ತೀರೋ ಆವಾಗ ನಿಮಗೆ ದುಡ್ಡಿನ ರಿಲೇಟೆಡು ತುಂಬ ತೊಂದರೆ ಆಗುತ್ತೆ. ಸೊ ನನ್ನ ಸಜೆಷನ್ ಏನಂದರೆ, ಈ ಎರಡನೇ ಮನೆ ರಿಲೇಟೆಡ್ ಅಂದರೆ ಫ್ಯಾಮಿಲಿ ರಿಲೇಟೆಡ್ ಏನಿದೆ, ನೀವು ನಿಮ್ಮದೇ ತಪ್ಪಿದ್ದರೂ ತುಂಬ ತಾಳ್ಮೆಯಿಂದ ಇರಿ, ತುಂಬ ಪ್ರಾಮಾಣಿಕತೆಯಿಂದ ಇರಿ. ಆಮೇಲೆ ಮಾತನಾಡುವಾಗ ತುಂಬ ಎಚ್ಚರಿಕೆಯಿಂದ ಮತ್ತು ಆಲೋಚನೆ ಮಾಡಿ ಮಾತನಾಡಿ. ಈ ಥರ ನೀವು ಮಾಡ್ತಾ ಬಂದರೆ ಶನಿ ನಿಮಗೆ ತುಂಬ ಪಾಸಿಟಿವ್ ಆಗ್ತಾನೆ ವೀಕ್ಷಕರೇ. ಇದು ನಮ್ಮ ಜ್ಯೋತಿಷ್ಯದಲ್ಲಿ ಕೊಟ್ಟಿದ್ದಾರೆ. ಯಾರು ಇದನ್ನು ನಂಬಿಕೆ ಇಟ್ಟು ನಾನು ಹೇಳೋದನ್ನು ಮೈಂಡ್ಸೆಟ್ಟಲ್ಲಿ ಫಿಕ್ಸ್ ಮಾಡಿಕೊಂಡು ಕೊನೆಯ ಹಂತದಲ್ಲಿ ಫಾಲೋ ಮಾಡ್ತಾ ಹೋಗ್ತಾರೋ ಅವ್ರಿಗೆ 100% ಒಳ್ಳೆಯ ಫಲ ಸಿಕ್ಕೇ ಸಿಗುತ್ತೆ. ಹಾಗೆ ಇನ್ನೊಂದು, ಯಾರು ಹೊಸ ಕೆಲಸವನ್ನು ಹುಡುಕ್ತಿದ್ದಾರೋ ಅವರಿಗೆ ಉದ್ಯೋಗ ಅವಕಾಶಗಳು ದೊರೆಯಲಿವೆ. ಹಾಗೆ ಯಾರೆಲ್ಲ ಕೆಲಸದಲ್ಲಿದ್ದಾರೋ ಸೊ ಅವರಿಗೆ ಒಂದು ಪ್ರಮೋಷನನ್ನು ಸಿಗೋ ಚಾನ್ಸಸ್ ಇದೆ. ಹಾಗೆ ಸ್ಯಾಲ್ರಿನೂ ಇನ್ಕ್ರಿಮೆಂಟ್ ಆಗೋ ಚಾನ್ಸಸ್ಸು ತುಂಬ ಇದೆ. ಸೊ ಈ ಥರ ಮಾಡ್ತಾ ಹೋಗಿ, ಯಾರು ಭಯ ಪಟ್ಕೊಳ್ಳೋಕೆ ಹೋಗಬೇಡಿ. ಸಾಡೆ ಸಾತಿ ಅಂದರೆ ಏನಿಲ್ಲ ವೀಕ್ಷಕರೇ, ನಿಮ್ಮ ಲಗ್ನದಿಂದ ಜನ್ಮ ಜಾತಕದಿಂದ ಶನಿ ಎಲ್ಲಿ ಕೂತಿದಾನೋ ಸೊ ಆ ಮನೆ ರಿಲೇಟೆಡು ನಿಮಗೆ ತುಂಬ ಪಾಠವನ್ನು ಕಲಿಸ್ತಾನೆ ಸಾಡೆ ಸಾತಿನಲ್ಲಿ. ಸೊ ಆ ಪಾಠವನ್ನು ನೀವು ಯಾವ ರೀತಿ ಕಲಿತೀರೋ, ಕಲಿತು ಯಾವ ರೀತಿ ಬದಲಾವಣೆ ಆಗ್ತೀರೋ, ಸೊ ಅದನ್ನು ನೋಡಿ ನಿಮಗೆ ಶನಿ ಹಂತ ಹಂತವಾಗಿ ಫಲ ಕೊಡ್ತಾ ಹೋಗ್ತಾನೆ. ಸೊ ಇದು ನನ್ನ ಚಿಕ್ಕ ಅನಲೈಸಿಸ್ ವೀಕ್ಷಕರೇ. ಸೊ ಇದು ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಎಲ್ಲರಿಗೂ ಒಳ್ಳೆಯದಾಗಲಿ.